ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. October 3ನೇ ತಾರೀಕು ಅಂದರೆ ಇವತ್ತಿನಿಂದನೇ ನವರಾತ್ರಿ ಆರಂಭವಾಗಿದೆ. ಹಾಗಾಗಿ ಮೊದಲ ದಿನ ಈ ದಿನ ನಮಗೆ ಶೈಲಪುತ್ರಿ ದೇವಿಯ ಪೂಜೆ ಕೂಡ ಮಾಡ್ಕೊತಿದ್ದೀರಿ. ಇನ್ನು ಹೊಸ್ತಿಲ ಪೂಜೆನ ಯಾವ ರೀತಿಯಾಗಿ ಮಾಡ್ಕೊಬೇಕು? ನವರಾತ್ರಿಯಲ್ಲಿ 9 ದಿನಗಳ ಕಾಲ ಹೊಸ್ತಿಲ ಪೂಜೆಗೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ 9 ಬೊಟ್ಟುಗಳನ್ನು ಇಡ್ತಾ ನಾವು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯ ಮೇನ್ ಡೋರ್ ಮೇಲೆ ಸ್ವಸ್ತಿಕ್ಕು ಮತ್ತು ಓಂ ಕೂಡ ಬರಿಬೇಕಾಗತ್ತೆ. ಅದು ಕೂಡ ಯಾವ ರೀತಿಯಾಗಿ ಬರಿಬೇಕು, ಯಾವ ವಸ್ತುಗಳನ್ನು ನಾವು ಮಿಕ್ಸ್ ಮಾಡಿ ನಾವು ಓಂ ಮತ್ತು ಸ್ವಸ್ತಿಕನ್ನು ಬರಿಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯಲ್ಲಿ ನಾವು ಹೊಸ್ತಿಲ ಪೂಜೆಗೆ ಯಾವ ರೀತಿಯಾಗಿ ಅರಿಶಿಣವನ್ನು ರೆಡಿ ಮಾಡ್ಕೊಬೇಕು, ಯಾವೆಲ್ಲ ಪೂಜಾ ಸಾಮಗ್ರಿಗಳು ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲೊಂದು ಬೌಲ್ ತೊಗೊಂಡಿನಿ, ಅದಕ್ಕೆ ಗಟ್ಟಿಯಾದ ಮೊಸರನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅರಿಶಿಣವನ್ನು ಹಾಕಿ ಅದಕ್ಕೆ ಜಾವತ್ ಪೌಡರನ್ನು ಹಾಕ್ತಾ ಇದ್ದೀನಿ. ಈ ಜಾವತ್ ಪೌಡರು ಎಲ್ಲ ನಿಮಗೆ ಅರಿಶಿನ ಕುಂಕುಮದ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ, ಹಾಗೆಯೇ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಈ ಜಾವತ್ ಪೌಡರು ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಕೂಡ ಇದೆ ಸ್ನೇಹಿತರೆ. ಹಾಗಾಗಿ ನಾವು ಕಳಸ ಸ್ಥಾಪನೆಗೂ ಕೂಡ ಈ ಜಾವತ್ ಪೌಡರನ್ನು ಉಪಯೋಗಿಸ್ತೀರಿ. ಅದೇ ರೀತಿಯಾಗಿ ದೀಪವನ್ನು ಹಚ್ಬೇಕಂದ್ರೆ ದೀಪದಲ್ಲೂ ಸ್ವಲ್ಪ ಈ ಜಾವತ್ ಪೌಡರನ್ನು ಹಾಕೋದ್ರಿಂದ ಅದು ತುಂಬ ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಲಕ್ಷ್ಮಿಯನ್ನು ಆಕರ್ಷಣೆ ಮಾಡೋ ವಸ್ತು ಅಂತ ನಾನು ಮೊದಲೇ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಅದೇ ರೀತಿಯಾಗಿ ನೀವು ಮೊಸರು ಮತ್ತು ಅರಿಶಿಣ ಹಾಗೆಯೇ ಜಾವತ್ ಪೌಡರ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಅರಿಶಿಣ, ಕುಂಕುಮ ಹಾಗೆಯೇ ಇಲ್ಲಿ ಹೂಗಳು ಮತ್ತು ರಂಗೋಲಿ ಪುಡಿಯನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆ ಹಾಲನ್ನು ಕೂಡ ತೊಗೊಂಡಿದ್ದೀನಿ. ಇನ್ನು ಎರಡೂ ಸೈಡು ದೀಪಗಳನ್ನು ಇಟ್ಕೊಳ್ಳೋದಕ್ಕೆ ಇಲ್ಲಿ 4 ದೀಪ ಅಂದರೆ ಒಂದೊಂದು ಸೈಡು ಎರಡೆರಡು ದೀಪಗಳನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆ ಅಕ್ಷತೆ ಅಂದರೆ ಸ್ವಲ್ಪ ಅಕ್ಕಿಯನ್ನು ತೊಗೊಂಡು ಅದಕ್ಕೆ 1-2 ಡ್ರಾಪ್ ಆಗೋಷ್ಟು ನೀವು ತುಪ್ಪವನ್ನು ಹಾಕಿ ಅದಕ್ಕೆ ಶುದ್ಧವಾದ ಅರಿಶಿಣವನ್ನು ಹಾಕಿ ಈ ರೀತಿಯಾಗಿ ಅಕ್ಷತೆಯನ್ನು ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ. ಮೇನ್ ಡೋರ್ ಮೇಲೆ ಓಂ ಮತ್ತು ಸ್ವಸ್ತಿಕನ್ನು ಬರ್ಕೊಂಡಿದ್ದೀನಿ. ಅರಿಶಿನ ಮತ್ತು ಮೊಸರನ್ನ ಮಿಕ್ಸ್ ಮಾಡ್ಕೊಂಡಿದ್ದೆನಲ್ಲ, ಅದೇ ಅರಿಶಿಣದಿಂದ ಇಲ್ಲಿ ಓಂ ಮತ್ತು ಸ್ವಸ್ತಿಕನ್ನು ಬರ್ಕೊಂಡಿದ್ದೀನಿ. ನಾವು ಯಾವುದೇ ಒಂದು ಶುಭ ಕಾರ್ಯವನ್ನು ನಾವು ಮಾಡಬೇಕಂದ್ರೆ ಅಥವಾ ಹಬ್ಬಗಳನ್ನು, ಈಗ ನವರಾತ್ರಿ ಶುರು ಆಗ್ತಾ ಇದೆ, ಅದಕ್ಕೋಸ್ಕರ ಮೊದಲ ದಿನ ನೀವು ಈ ರೀತಿಯಾಗಿ ಡೋರ್ ಮೇಲೆ ಓಂ ಮತ್ತು ಸ್ವಸ್ತಿಕನ್ನು ಬರ್ಕೊಬೇಕಾಗತ್ತೆ. ನಮ್ಮ ಮನೆಗೆ ಧನಾತ್ಮಕ ಶಕ್ತಿಯನ್ನು ತರೋದಕ್ಕೆ, ಹಾಗೆಯೇ ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಬೇಕು ಅನ್ನೋದಾದರೆ ಈ ರೀತಿಯಾಗಿ ನೀವು ಓಂ ಮತ್ತು ಸ್ವಸ್ತಿಕನ್ನು ಮೊದಲು ಬರ್ಕೊಬೇಕಾಗತ್ತೆ. ನಂತರ ಹೊಸ್ತಿಲನ್ನು ಮೊದಲು ಕ್ಲೀನ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ಹಾಲಿನಿಂದ ಪೂರ್ತಿಯಾಗಿ ನೀವು ತೊಳೆದು ಅದನ್ನು ಕೂಡ ಒಂದು ಬಟ್ಟೆಯಲ್ಲಿ ಒರೆಸ್ಕೊಬೇಕು. ನಂತರ ಸ್ವಲ್ಪ ಶುದ್ಧವಾದ ನೀರನ್ನು ಹಾಕಿ ನೀರನ್ನು ಕೂಡ ನೀವು ಬಟ್ಟೆಯಲ್ಲಿ ಒರೆಸ್ಕೊಬೇಕಾಗತ್ತೆ.
ನಂತರ ನೀವು ಅರಿಶಿನ ಮತ್ತು ಮೊಸರನ್ನ ಏನು ಮಿಕ್ಸ್ ಮಾಡಿಟ್ಕೊಂಡಿದ್ರಲ್ಲ ಅದನ್ನು ಪೂರ್ತಿಯಾಗಿ ಹೊಸ್ಲಿಗೆ ನೀವು ಅದನ್ನು ಹಚ್ಚಬೇಕಾಗತ್ತೆ ಸ್ನೇಹಿತರೆ. ನಾವು ಯಾವಾಗಲೂ ಶುಕ್ರವಾರದ ಟೈಮಲ್ಲಾಗಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ಟೈಮ್ಗಳಲ್ಲಾಗಲಿ ಅಥವಾ ನವರಾತ್ರಿಯ 9 ದಿನಗಳ ಕಾಲ ನಾವು ಪ್ರತಿದಿನವೂ ನಾವು ಈ ರೀತಿಯಾಗಿ ಅರಿಶಿನ ಮೊಸರನ್ನು ಮಿಕ್ಸ್ ಮಾಡಿ ಇಟ್ಕೊಂಡು ಪ್ರತಿದಿನವೂ ನಾವು ಈ ರೀತಿಯಾಗಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಇನ್ನು ಇದಕ್ಕೆ ರಂಗೋಲಿ, ನಿಮ್ಗೆ ಯಾವ ರಂಗೋಲಿ ಬರುತ್ತೋ ಅದೇ ರಂಗೋಲಿನೇ ಹಾಕಬೇಕು. ಇದೇ ರಂಗೋಲಿ ಹಾಕಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ನಿಮ್ಗೆ ಯಾವುದು ಬರುತ್ತೋ ಅದೇ ರಂಗೋಲಿ ಕೂಡ ಹಾಕಬಹುದು. ಎರಡೂ ಸೈಡು ಲಕ್ಷ್ಮಿ ಪಾದಗಳನ್ನು ಇಟ್ಟು ಆ ಪಾದಗಳಿಗೂ ಕೂಡ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಇನ್ನು ನೀವು ನಿಮ್ಗೆ ಯಾವ ರಂಗೋಲಿ ಬರುತ್ತೋ ಅದೇ ರಂಗೋಲಿನೇ ಹಾಕ್ಕೊಬೋದು. ಇದೇ ರಂಗೋಲಿ ಹಾಕಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ, ನಿಮ್ಗೆ ಯಾವ ರಂಗೋಲಿ ಬರುತ್ತೋ ಅದೇ ರಂಗೋಲಿಯನ್ನು ಕೂಡ ಹಾಕ್ಬೋದು. ಇನ್ನು ನಾವು ಹೊಸ್ತಿನ ಎರಡೂ ಸೈಡ್ಗಳಲ್ಲಿ ಯಾವ ರೀತಿಯಾಗಿ ಬಟ್ಟಿಡಬೇಕು, ಇದು ನವರಾತ್ರಿಯ 9 ದಿನಗಳ ಕಾಲ ಹಾಗೇ ಇರಬೇಕು, ಯಾವುದೇ ಕಾರಣಕ್ಕೂ ಒರ್ಸಕ್ಕೆ ಹೋಗಬಾರ್ದು. ನೀವು ಈಗ ಪ್ರತಿದಿನವೂ ಒಂದೊಂದು ಲೈನನ್ನು ಹಾಕ್ತಾ ಹೋಗ್ಬೋದು, ಇಲ್ಲ ಅಂದರೆ ಒಂದೇ ಸಾರಿ ಈ ರೀತಿಯಾಗಿ, ಅಂದರೆ ಇವತ್ತು ನಮಗೆ ನವರಾತ್ರಿ ಮೊದಲನೇ ದಿನ ಇವತ್ತು ಶುರು ಆಗ್ತಾ ಇದೆ. ಈ ದಿನವೂ ಕೂಡ ನೀವು ಈ ರೀತಿಯಾಗಿ ಒಂದೇ ದಿನ ಕೂಡ ನನಗೆ ಟೈಮ್ ಇರಲ್ಲ ಪೂಜೆ ಮಾಡೋದಕ್ಕೆ, ಇದೆಲ್ಲ ಆಗಲ್ಲ ಅನ್ನೋರು ಒಂದೇ ದಿನ ಕೂಡ ಈ ರೀತಿಯಾಗಿ ಅರಿಶಿನ ಮತ್ತು ಗಂಧವನ್ನು ಮಿಕ್ಸ್ ಮಾಡಿ ನೀವು ಅರಿಶಿನದ 5 ಲೈನ್ಗಳನ್ನು ಹಾಕಿದ್ದೀನಿ, ಕುಂಕುಮದ 4 ಲೈನ್ಗಳನ್ನು ಹಾಕಿದ್ದೀನಿ, ಮೇಲೆ ಒಂದು ಬಟ್ಟನ್ನು ಒಟ್ಟು 10 ದಿನಗಳು, ಅಂದರೆ ನಮಗೆ ನವರಾತ್ರಿ 10 ದಿನಗಳ ಕಾಲ ಇರುತ್ತಲ್ಲ, ಹಾಗಾಗಿ 10 ಬಟ್ಟುಗಳನ್ನು ಇಟ್ಟಿದ್ದೀನಿ. ಅಕಸ್ಮಾತ್ ನೀವು ಆಗಲ್ಲ ಅನ್ನೋರು ಪ್ರತಿದಿನ ಎರಡೆರಡು ಬಟ್ಟುಗಳನ್ನು ಇಡ್ತಾ ಹೋಗ್ಬೋದು. ಅಂದರೆ ಟೋಟಲಾಗಿ ಅದು 3 ಬಟ್ಟು ಆಗುತ್ತೆ. ಯಾಕೆಂದರೆ ಅರಿಶಿನ ಮತ್ತು ಗಂಧವನ್ನು ಮಿಕ್ಸ್ ಮಾಡಿರ್ತೀರಿ. ಇಲ್ಲ ನೀವು ಅರಿಶಿನ ಗಂಧ ಮಿಕ್ಸ್ ಮಾಡಲಿಲ್ಲ ಅಂದರೆ ಮೊದಲು ಗಂಧವನ್ನು ಇಡ್ಬೋದು, ಅದರ ಮೇಲೆ ಅರಿಶಿನ, ಅದರ ಮೇಲೆ ಕುಂಕುಮ, ಈ ರೀತಿಯಾಗಿ 3 ಬಟ್ಟು ಪ್ರತಿದಿನ 3 ಬಟ್ಟನ್ನು ಇಟ್ಕೊತಾ ಹೋಗ್ಬೋದು. ಆಗ ನಿಮಗೆ ತುಂಬಾ ಉದ್ದ ಹೋಗ್ಬಿಡುತ್ತೆ, ಅಂದರೆ ಹೊಸ್ಲಿನ ಅಷ್ಟು ಉದ್ದ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಅರಿಶಿನ ಮತ್ತು ಗಂಧವನ್ನು ಮಿಕ್ಸ್ ಮಾಡಿ ಈ ರೀತಿಯಾಗಿ ನಾನು ಒಂದೊಂದೇ ಲೈನನ್ನು ಹಚ್ಕೊಳ್ಳೋದ್ರಿಂದ ನಮಗೆ 9 ದಿನಗಳ ಕಾಲನೂ ಹಚ್ಬೋದು. ಇಲ್ಲಾಂದರೆ ಒಂದೇ ದಿನ ನೀವು ಅರಿಶಿನ ಕುಂಕುಮವನ್ನು ಹಚ್ಚಿ ಪ್ರತಿದಿನ ಕೂಡ ಪೂಜೆ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಸಾಯಂಕಾಲದ ಟೈಮಲ್ಲಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಪ್ರಸಾದ ಅಂತ ಬಂದರೆ ನಮಗೇನಿರುತ್ತೋ ಮನೇಲಿ ಯಾವುದೇ ಒಂದು ಹಣ್ಣಿದ್ರೂ ಪ್ರಸಾದ ಇಡ್ಬೋದು, ಅಥವಾ ಬೆಲ್ಲ ಇದ್ದರೆ ಬೆಲ್ಲವನ್ನು ಪ್ರಸಾದ ಇಡ್ಬೋದು, ಅಥವಾ ಸಿಹಿ ತಿಂಡಿ ಇತ್ತು ಅಂದರೆ ವೀಳ್ಯ, ಮೊದಲನೇ ದಿನ ವೀಳ್ಯದೆಲೆ, ಅಡಿಕೆ, ಹಾಗೆಯೇ ಬಾಳೆಹಣ್ಣು ಪ್ರಸಾದ ಏನಾದರೂ ಇಡ್ಬೋದು. ಇನ್ನು ಪ್ರತಿದಿನವೂ ತೆಂಗಿನಕಾಯಿ ಹೊಡಿಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಮೊದಲನೇ ದಿನ ನೀವು ತೆಂಗಿನಕಾಯಿ ಹೊಡೆದು ಪೂಜೆಯನ್ನು ಮಾಡಬೇಕಾಗತ್ತೆ. ಪ್ರತಿದಿನ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನೀವು ಹೊಸ್ಲಿನ ಬೆಳಗ್ಗೆ ಅಕಸ್ಮಾತ್ ಏನಾದ್ರು ತೊಳೆದು ರಂಗೋಲಿ ಹಾಕಿದ್ರಿ ಅಂದರೆ ಸಾಯಂಕಾಲ ಮತ್ತೆ ತೊಳೆಯೋದೇನೋ ಬೇಡ, ರಂಗೋಲಿ ಹಾಕೋದು ಬೇಡ, ಮತ್ತು ಪೂಜೆ ಮಾಡಬೇಕು. ಪ್ರತಿದಿನವೂ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ ಅಥವಾ ಸಾಯಂಕಾಲ ಬೇಗ ಬರ್ತೀನಿ ಅನ್ನೋರು ನೀವು ಸಾಯಂಕಾಲ ಕೂಡ ಬಂದಿದ್ದಾದಮೇಲೆ ಹೊಸ್ಲನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ನೀವು ಅರಿಶಿನ ಕುಂಕುಮ ಹಚ್ಕೊಂಡು ರಂಗೋಲಿ ಹಾಕ್ಕೊಂಡು ಈ ರೀತಿಯಾಗಿ ಪ್ರತಿದಿನ ನೀವು ದೀಪವನ್ನು ಹಚ್ಬೋದು. ಸಾಯಂಕಾಲ ಆಗಲ್ಲ ಅನ್ನೋರು ಬೆಳಗ್ಗೆ ಮಾಡಿ, ಬೆಳಗ್ಗೆ ಆಗಲ್ಲ ಅನ್ನೋರು ಸಾಯಂಕಾಲ ಕೂಡ ಮಾಡ್ಬೋದು. ಈ ರೀತಿಯಾಗಿ 9 ದಿನಗಳ ಕಾಲ ನಾವು ದೀಪವನ್ನು ಹಚ್ಚಲೇಬೇಕಾಗತ್ತೆ ಹೊಸ್ಲಿನ ಎರಡೂ ಸೈಡ್ಗಳಲ್ಲಿ. ಇನ್ನು 10ನೇ ದಿನ ನಾವು ಆ ದಿನ ನಾವು ಪ್ರಸಾದ ಇಟ್ಟು ತೆಂಗಿನಕಾಯಿ ಹೊಡೆದು ಕೆಂಪು ಆರತಿಯನ್ನು ಮಾಡಿ ನಾವು ಸಮಾಪ್ತಿ ಮಾಡಬೇಕಾಗತ್ತೆ. 10ನೇ ದಿನ ನಮಗೆ ಮುಗಿಯುತ್ತಲ್ವ, ಹಾಗಾಗಿ ನಮಗೆ ನವರಾತ್ರಿಯ 9 ದಿನಗಳ ಪೂಜೆ ಮಾಡಿ 10ನೇ ದಿನ ನಾವು ಈ ರೀತಿಯಾಗಿ ನಾವು ಕೆಂಪು ಆರತಿಯನ್ನು ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ನೀವು ಪ್ರತಿದಿನ ನಾವು ತುಪ್ಪದ ಆರತಿ ಮಾಡ್ತೀರಿ, ತುಪ್ಪದ ದೀಪವನ್ನು ಹಚ್ತೀನಿ ಅನ್ನೋರು ದಿನ ನೀವು ತುಪ್ಪದ ದೀಪವನ್ನು ಕೂಡ ಹಚ್ಬೋದು ಹೊಸ್ಲಿನ ಎರಡೂ ಕಡೆಗಳಲ್ಲಿ. ಇಲ್ಲ ಅಂದರೆ ನಾನು ಎಣ್ಣೆ ದೀಪ ಹಚ್ತೀನಿ ಅಂದರೆ ನೀವು ದೀಪಗಳಿಗೆ ನೀವು ಮಣ್ಣಿನ ದೀಪ ಹಚ್ತೀನಿ ಅಂದರೆ ಎರಡೆರಡು ದೀಪ, ಅಂದರೆ ಒಂದು ದೀಪ ತೊಗೊಂಡು ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಇನ್ನೊಂದು ದೀಪವನ್ನು ಇಡಬೇಕಾಗತ್ತೆ. ಆ ದೀಪಕ್ಕೆ ನೀವು ಅರಿಶಿನ ಕುಂಕುಮವನ್ನು ಇಟ್ಟು ಎರಡು ಬತ್ತಿಯನ್ನು ಒಂದು ಬತ್ತಿಯಾಗಿ ಮಾಡಿ ನೀವು ದೀಪವನ್ನು ಇಡಬೇಕಾಗತ್ತೆ. ಅಥವಾ ತಾಮ್ರದ್ದು, ಹಿತ್ತಾಳಿದು, ಬೆಳ್ಳಿ ದೀಪ ಇಡ್ತೀನಿ ಅಂದರೆ ಒಂದೊಂದು ದೀಪ ಇಟ್ಟರೆ ಸಾಕು. ಅದಕ್ಕೂ ಕೂಡ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಹೂಗಳಿಂದ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡಬೇಕಾಗತ್ತೆ. ಇನ್ನು 9 ದಿನಗಳ ಕಾಲ ನಾವು ತುಳಸಿ ಕಟ್ಟೆಯ ಮುಂದೆನೂ ಕೂಡ, ಅಂದರೆ ತುಳಸಿ ಗಿಡದ ಮುಂದೆ ಕೂಡ ದೀಪವನ್ನು ಪ್ರತಿದಿನವೂ ನಾವು ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ 9 ದಿನಗಳ ಕಾಲ ನಾವು ಹೊಸ್ತಿಲಿನ ಪೂಜೆಯನ್ನು ಮಾಡ್ಕೊಳ್ಳೋದು. ನೀವು ಪ್ರತಿದಿನ ಬಟ್ಟಿಡೋಕ್ಕಾಗತ್ತೆ ಅನ್ನೋಕ್ಕಾಗಿದ್ರೆ ಪ್ರತಿದಿನವೂ ಇಡ್ಬೋದು, ಇಲ್ಲ ಅಂತಂದರೆ ಒಂದೇ ದಿನವೂ ಈ ರೀತಿಯಾಗಿ ನಾನು ತೋರಿಸಿದ್ನಲ್ಲ 10 ಬಟ್ಟನ್ನು ಹಿಡಿದು ಇದು ಈ ರೀತಿಯಾಗಿ ನೀವು ಇವತ್ತು ಒಂದು ದಿನ ಇಟ್ಟು ಅದನ್ನು ಒರೆಸ್ಬಾರ್ದು, ಯಾವುದೇ ಕಾರಣಕ್ಕೂ ನೀವು ಒರೆಸಲೇಬಾರ್ದು. ಅಂದರೆ ನೀವು ಹೊಸ್ತಿಲು ಅಂದರೆ ಕೆಳಭಾಗದಲ್ಲಿ ಮಾತ್ರ ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಚ್ಕೊಂಡು ನೀವು ರಂಗೋಲಿಯನ್ನು ಹಾಕ್ಬೋದು. ಯಾವುದೇ ಕಾರಣಕ್ಕೂ ಸೈಡಲ್ಲಿ ನೀವು ಬಟ್ಟಿಟ್ಟಿರ್ತೀರಲ್ಲ ಆ ಬಟ್ಟುಗಳನ್ನು 10 ದಿನಗಳ ಕಾಲ ಒರೆಸ್ಬಾರ್ದು. ಅಂದರೆ ನಮಗೆ ನವರಾತ್ರಿ ಮುಗಿದ ಮೇಲೆ ನಾವು ಅದನ್ನು ಒರೆಸ್ಬೋದಾಗತ್ತೆ. ನವರಾತ್ರಿಯಲ್ಲಿ ನಾವು ಪ್ರತಿದಿನ ಹೊಸ್ತಿಲ ಪೂಜೆಯನ್ನು ಮಾಡ್ಕೊಬೇಕಾಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಅದರಲ್ಲೂ ಈ ರೀತಿಯಾಗಿ ಬಟ್ಟುಗಳನ್ನು ನೀವು ಗಂಧ, ಅರಿಶಿನ ಮತ್ತು ಕುಂಕುಮ ಈ ರೀತಿಯಾಗಿ 3 ಬಟ್ಟುಗಳನ್ನು ಇಟ್ಕೊತ ಹೋಗ್ಬೋದು. ಇಲ್ಲ ಅಂದರೆ ಗಂಧ ಮತ್ತು ಅರಿಶಿನವನ್ನು ಮಿಕ್ಸ್ ಮಾಡಿಕೊಂಡು ಒಂದು ಲೈನ್ ಎಳೆದು ಅದರ ಮೇಲೆ ಮತ್ತೆ ಕುಂಕುಮದಿಂದ ಒಂದೊಂದು ಲೈನನ್ನು ಎಳ್ಕೊತ ಹೋಗ್ಬೋದು. ಪ್ರತಿದಿನವೂ ಮಾಡ್ಬೋದು. ಇಲ್ಲ ಅಂದರೆ 9 ಲೈನನ್ನು ಒಂದೇ ದಿನ ಅರಿಶಿನ ಕುಂಕುಮದಿಂದ ಎಳೆದು ಅದರ ಮೇಲೆ ಒಂದು ಕುಂಕುಮದ ಬಟ್ಟನ್ನು ಕೂಡ ಇಡ್ಬೋದು. ನಿಮಗೆ ಯಾವ ರೀತಿಯಾಗಿ ಅನುಕೂಲ ಆಗುತ್ತೋ ಅದೇ ರೀತಿಯಾಗಿ ಮಾಡ್ಕೊತಾ ಹೋಗಿ. ಎಲ್ಲರೂ ನವರಾತ್ರಿಯನ್ನು ಪೂಜೆ ಮಾಡ್ಕೊಳ್ಳಿ. ಎಲ್ಲರ ಮನೆಯಲ್ಲಿ ದುರ್ಗಾದೇವಿಯ ಸಪ್ತಸತಿಯನ್ನು ಬುಕ್ಕನ್ನು ಓದೋದಾಗಲಿ ಅಥವಾ ದುರ್ಗಾ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದಾಗಲಿ ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಎಲ್ಲರೂ ಮಾಡ್ಕೊಳ್ಳಿ. ದುರ್ಗಾದೇವಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಎಲ್ಲರಿಗೂ ಆಶೀರ್ವಾದ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.